ವ್ಯಾಪ್ತಿಯ ನಾರ್ತ್ ಬ್ಯಾಂಕ್ ಯು ಸಿ ಕೆನಲ್ನಲ್ಲಿ ಇವತ್ತು ಬೆಳಗ್ಗೆ ಒಂದು ಕಾರು ಬಿದ್ದದ ಬಗ್ಗೆ ಒಂದು ಮಾಹಿತಿ ಬರ್ತದೆ ಅದನ್ನು ಆಧರಿಸಿ ಕೆ ಆರ್ ಎಸ್ ಪೊಲೀಸ್ ಠಾಣೆ ಪಿ ಎಸ್ ಐ ಮತ್ತು ಡಿ ಎಸ್ ಪಿ ಸಿ ಪಿ ಐ ವಿಸಿಟ್ ಮಾಡಿ ನೋಡ್ತಾರೆ ನೋಡಿದಾಗ ಹಿಂದೆ ಒಂದು ದಿನಾಂಕ ಹದಿನೇಳರಂದು ಬೆಂಗಳೂರು ಮಾರ್ನಾಯ್ಕನಹಳ್ಳಿ ಠಾಣಾ ವ್ಯಾಪ್ತಿಯಿಂದ ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗಿರ್ತದೆ ಅಲ್ಲಿ ಕುಮಾರಸ್ವಾಮಿ ಮತ್ತು ಇಬ್ಬರು ಮಕ್ಕಳು ಮೈಸೂರಿಗೆ ಹೋಗ್ತೀವಂತ ಹೇಳಿ ಹೋದರು ಬಂದಿರಲಿಲ್ಲ ಅಂಥೇಳಿ ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗಿರ್ತದೆ ಆ ಒಂದು ಮಿಸ್ಸಿಂಗ್ ಕೇಸ್ನ ಒಂದು ತನಿಖೆ ಮಾಡ್ತಾ ಇರುವಾಗ ಅವರಿಗೆ ಒಂದು ಈ ಒಂದು ಲೊಕೇಶನಲ್ಲಿ ಫೋನ್ ಲಾಸ್ಟ್ ಲೊಕೇಶನ್ ಕಂಡಿರ್ತದೆ ಅದನ್ನು ಆಧರಿಸಿ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಇಲ್ಲಿ ವಿಸಿಟ್ ಸಹಿತ ಮಾಡಿರ್ತಾರೆ ಮತ್ತು ಅದರ ನಂತರದಲ್ಲಿ ಸಹಿತ ಬಾಡಿಯನ್ನು ಪತ್ತೆ ಮಾಡಲಿಕ್ಕೆ ಅಥವಾ ಮಿಸ್ ಆದವರು ಎಲ್ಲಿಯಾದರೂ ಹೋಗಿದ್ದಾರಾ ಏನಂತೇಳಿ ಪತ್ತೆ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿರ್ತಾರೆ ಆದರೂ ಸಿಕ್ಕಿರೋದಿಲ್ಲ ಯಾವುದೋ ಒಂದು ಕುರುಹುಗಳು ಸಹಿತ ಸಿಕ್ಕಿರಲಿಲ್ಲ ಮತ್ತು ಸಾಕಷ್ಟು ನೀ ನೀರು ಇದ್ದಿದ್ದರಿಂದ ಕೆನಾಲದಲ್ಲಿ ಯಾವುದೋ ಒಂದು ಕೆ ಆಗಲಿ ಮತ್ತು ಕಾರಾಗಲಿ ಯಾವುದು ಕಾಣ್ ಕಂಡಿರೋದಿಲ್ಲ ಇವತ್ತಿನ ದಿನ ಬೆಳಗ್ಗೆ ಈ ಒಂದು ಕಾರು ಸ್ವಲ್ಪ ಮೇಲೆ ಕಾಣ್ತಾ ಇದೆ ಅಂತೇಳಿ ಯಾರೋ ಮಾಹಿತಿ ಕೊಟ್ಟು ಆಧರಿಸಿ ಫೈರು ಮತ್ತು ನಮ್ಮ ಪೊಲೀಸ್ ಅಧಿಕಾರದವರು ಸೇರಿಕೊಂಡು ಇವು ಕಾರನ್ನು ಮೇಲೆತ್ತಿದ್ದಾರೆ ಮತ್ತು ಕಾರಿನಲ್ಲಿ ಕುಮಾರಸ್ವಾಮಿ ಅಂಥೇಳಿ ಆತನ ಇಬ್ಬರು ಮಕ್ಕಳು ಅದ್ವೈತ್ ಅಂಥೇಳಿ ಮತ್ತು ಅಕ್ಷರ ಅಂತೇಳಿ ಇಬ್ಬರು ಮಕ್ಕಳು ಮತ್ತು ಅವನು ಮೂರು ಜನದ ಒಂದು ದೇಹಗಳು ಕಾರಿನಲ್ಲಿ ಸಿಕ್ಕಿದೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸಂಬಂಧಿಕರ ಜೊತೆ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ಮತ್ತು ಮಾಡಿ ಅವರು ಪ್ರಕರಣವನ್ನು ಅವ್ರ ಕಡೆಯಿಂದ ತೆಗೆದುಕೊಂಡು ಮುಂದಿನ ತನಿಖೆ ನಾವು ಕುಮಾರ್ ಸ್ವಾಮಿ ಏನು ಮಾಡ್ತೇವೆ ಸರ್ ಅವರು ಬೆಂಗಳೂರಿನಲ್ಲಿ ಒಂದು ಇದರಲ್ಲಿ ಕೆಲಸ ಮಾಡ್ತಾಯಿದ್ರು ಪ್ರೈವೇಟ್ ಫಾರ್ಮ್ನಲ್ಲಿ ಕೆಲಸ ಮಾಡ್ತಾಯಿದ್ರು ಇಲ್ಲಿ ಮೈಸೂರಿನಲ್ಲಿ ಅವರ ರಿಲೇಟಿವ್ಸ್ ಎಲ್ಲ ಇಲ್ಲೇ ವಾಸವಾಗಿದ್ದರು ಆವಾಗವಾಗ ಬಂದು ಹೋಗ್ತಾಯಿದ್ರು ಆವತ್ತಿನ ದಿನ ಕೆ ಆರ್ ಎಸ್ಗೆ ಮಕ್ಕಳನ್ನ ಕರ್ಕೊಂಡು ಅಂತ ಅಂತೇಳಿ ಒಂದು ಸದ್ಯದ ಮಾಹಿತಿ ಇದೆ ಪ್ರಕರಣ ಆಯ್ಕೆ ದಾಖಲಾಗಿದ್ದರಿಂದ ಹೆಚ್ಚಿನ ಮಾಹಿತಿಯನ್ನು ನಮಗೆ ಸಿಕ್ಕಿಲ್ಲ ಇನ್ನು ನಾವು ಈ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಹೆಚ್ಚಿಸ್ತೀವಿ ಸರ್ ಇದು ಆತ್ಮಹತ್ಯೆ ಅನ್ಸುತ್ತಾ ಇಲ್ಲ ಆಕಸ್ಮಿಕ ಅನ್ಸುತ್ತೆ ಇಲ್ಲ ನೋಡಬೇಕು ಅದು ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆ ಮಾಡಬೇಕಾಗ್ತದೆ ಒಂದು ವೆಹಿಕಲ್ ಸ್ವಲ್ಪ ಡ್ಯಾಮೇಜ್ ಸಹಿತ ಇದೆ ಅಪಘಾತ ಇರ್ಬೋದು ಅಥವಾ ಆತ್ಮಹತ್ಯೆನ ಇರ್ಬೋದು ಅಥವಾ ಇನ್ನೊಂದು ಅಲ್ಲಿಂದ ಸಹಿತ ನಾವು ತನಿಖೆ ಮಾಡಿ ಮುಂದಿನ ಕ್ರಮ ಅಂತ ಹೇಳ್ತೀವಿ ಹದಿನೇಳ ಎಲ್ಲಿಂದ ಬೆಂಗಳೂರಿಂದ ಅದು ಬೆಂಗಳೂರು ಬರ್ತೀನಿ ಅಂತ ಹೇಳಿ ಯಾವ ಊರು ಸರ್ ಅವರು ಅವ್ರು ಕೆಆನ್ ಆರ್ ವಾಸ ಕೆಆನವರು ಬೆಂಗಳೂರ್ ವಾಸ ಇರೋದು ಅಲ್ಲಿಂದ ಹೊಡ್ಡಿದಾನೆ ಹೆಂಡತಿ ಬಂದಿಲ್ಲ ಅಪ್ಪ ಎರಡು ಮಕ್ಕಳು ಸಂಜೆ ಆರು ಏಳು ಗಂಟೆದಾಗ ನಮ್ಗೆ ಬರೋದು ಗೊತ್ತಿವೆ ಗೊತ್ತಿಲ್ಲ ಮತ್ತೆ ಅವಳೇ ಫೋನ್ ಮಾಡಿ ನಮ್ಗೆ ಹೇಳಿದ್ಮೇಲೆ ಆರ್ ಆರ್ ಕೇರಳಿ ಅಂತ ಹೇಳಿ ಎಸ್ ಬಂದಿದ್ದಾರೆ ಅಂತ ಹೇಳಿದ್ರು ಅವಾಗ ನಾವು ಅಪ್ಪ ಕೇಳಿದಾಗ ಕೇರಸ್ ಮಕ್ಳು ತೋರಿಸ್ಕೊಂಡು ಬರ್ತೀನಿ ಅಂತ ಹೇಳಿದಾನೆ ಅದಾದ್ಮೇಲೆ ಎಂಟು ಗಂಟೆ ಮೇಲೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಎಂಟು ಒಂಬತ್ತು ಗಂಟೆ ಮೇಲೆ ಮಾಡಿದ್ರು ಸ್ವಿಚ್ ಆಫ್ ಆಗ್ರಿ ನಾವು ಬೆಳಿಗ್ಗೆ ಹುಡುಕಿ ಹುಡುಕಿ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಹದಿನೆಂಟು ತಾರೀಕು ಹೋಗಿ ಹತ್ತೊಂಬತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಎಲ್ಲ ದಿವಸ ಹುಡುಕಿ ಅಲ್ಲಿಂದ ಇಲ್ಲಿ ತೊಗೊಕೊಂಡು ಹುಡುಕ್ತಿದೀವಿ ಏನು ಮಕ್ಕಳ ಕುಮಾರ್ ಸ್ವಾಮಿ ಅದ್ವಿತ್ತು ಏಳು ವರ್ಷ ಅಕ್ಷರ ಎರಡೂವರೆ ವರ್ಷ ಮೂರು ವರ್ಷವಾದ್ರೆ ಕುಮಾರಸ್ವಾಮಿ ಅವರಿಗೆ ಕುಮಾರ್ ಸ್ವಾಮಿಯರಿಗೆ ಮೂವತ್ತೊಂಬತ್ತು ವರ್ಷ ಏನು ಕೆಲಸ ಮಾಡ್ತೀರಿ ಸರ್ ಅವರು ಮೈಸೂರು ಬೆಂಗಳೂರು ಫ್ಲಿಪ್ಕಾರ್ಟ್ ಕಂಪ್ನಿ ಕೆಲಸ ಮಾಡ್ತಿದ್ರು ಇತ್ತೀಚೆಗೆ ಕೆಲಸ ಬಿಟ್ಟಿದ್ದಾರೆ ಅಂತ ಅವ್ರು ಅಂತ ಹೇಳ್ತಾ ಇದ್ದಾಳೆ ಅದ್ರ ಬಗ್ಗೆ ನಮಗ ಏನು ರೀಸನು ಅದು ನಮಗೂ ಬೈತಿ ಅವ್ರದ್ದು ಲವ್ ಮ್ಯಾರೇಜ್ ಲವ್ ಆ್ಯಂಡ್ ಅರೇಂಜ್ ಮೇಜು ವಾಸ್ ಬೆಂಗಳೂರು ಜೊತೆಲಿದ್ದರು ಈ ಟೂ ಇಯರ್ಸಿಂದ ಅವ್ಳು ಬರ್ತಿರಲಿಲ್ಲ ಮನೆಗೆ ಮಕ್ಕಳು ಮತ್ತು ಅಪ್ಪ ಬಂದು ಮಾತಾಡ್ಕೊಂಡು ಹೋಗ್ತಿದ್ರು ಇದು ಆಕಸ್ಮಿಕನ ಆತ್ಮಹತ್ಯೆ ಅನ್ಕೊದ್ರ ಅದು ನಮಗೆ ಏನೂ ಗೊತ್ತಿಲ್ಲ ನವೀನ್ ಅಂತ ಹೇಳಿ ಅಣ್ಣ ಹಾಂ ನನ್ನ ಕೆ ಸರ್ವಿಸ್ಗೆ ಕಂಡಕ್ಟಾಗಿ ವರ್ಕ್ ಮಾಡ್ತೀನಿ ಕೆಲಸ ಮಾಡ್ತಾ